ಸಂಕ್ರಮಣದ ವಿಶೇಷ ನಾನಿವತ್ತು madli madoduhege ಅಂತ ತೋರಿಸಿಕೊಡ್ತಾ ಇದ್ದೀನಿ. ಇದು ನಾನು ಮಾಡ್ತಾ ಇರೋದು ಗೋಧಿ ಹಿಟ್ಟಿನಿಂದ ಮಾದ್ಲಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಇದ್ದೀನಿ. ಹಾಗಿದ್ರೆ ಈ madli madoduhege ಅಂತ ನೋಡೋಣ. ಈಗ ನೋಡಿ, ಇಲ್ಲಿ ನಾನು ಒಂದು ಬೌಲಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಶೇಂಗಾ ಕಾಳು, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ, ಸೋಂಪು ಕಾಳು ಒಂದು ಟೀ ಸ್ಪೂನಷ್ಟು, ಹಾಗೆಯೇ ಏಲಕ್ಕಿ ಪೌಡರ್ ಅರ್ಧ ಟೀ ಸ್ಪೂನಷ್ಟು, ಗಸಗಸೆ ಒಂದು ಟೇಬಲ್ ಸ್ಪೂನಷ್ಟು, ಬಿಳಿ ಎಳ್ಳು ಒಂದು ಟೇಬಲ್ ಸ್ಪೂನಷ್ಟು, ಗೋಡಂಬಿ ದ್ರಾಕ್ಷಿ ಇದು ಆಪ್ಷನಲ್, ನೀವು ಬೇಕಿದ್ರೆ ತಗೋಬಹುದು, ಇಲ್ಲಾದರೆ ಸ್ಕಿಪ್ ಮಾಡಬಹುದು. ಹಾಗೆಯೇ ಸ್ವಲ್ಪ ಉಪ್ಪು, ಶುಂಠಿ ಪೌಡರ್ ಅರ್ಧ ಟೀ ಸ್ಪೂನಷ್ಟು, ಒಣ ಕೊಬ್ಬರಿ ತುರಿ ಇದು ಅರ್ಧ ಬೌಲಷ್ಟು, ಕಡಲೆ ಬೇಳೆ ಮೂರು ಟೇಬಲ್ ಸ್ಪೂನಷ್ಟು, ಬೆಲ್ಲ ಒಂದು ಬೌಲಷ್ಟು, ನೀವು ಯಾವ ಬೆಲ್ಲ ಬೇಕಾದರೂ ತಗೋಬಹುದು. ಹಾಗೆಯೇ ಹುರಿಗಡಲೆ ಒಂದು ಟೇಬಲ್ ಸ್ಪೂನಷ್ಟು. ಇದು ನೋಡಿ ನಟ್ ಮಗ್ ಅಂತಾರೆ ನೋಡಿ, ಜಾಯ್ಪಳ ಜಾಕಾಯಿ, ಅದರ ಪೌಡರ್ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇವಿಷ್ಟು madli ಮಾಡಲಿಕ್ಕೆ ಬೇಕಾಗುವಂಥ ಸಾಮಗ್ರಿಗಳು. ಮೊದಲಿಗೆ ನಾನಿಲ್ಲಿ ಕಡಲೆ ಬೇಳೆಯನ್ನು ಹುರ್ಕೊಳ್ತಾ ಇದ್ದೀನಿ. ಬಹಳ ಕೆಂಪಾಗುವವರೆಗೂ ಹುರ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಲೈಟಾಗಿ ಕೆಂಪಾಗಲಿ ಅಲ್ಲಿವರೆಗೂ ಇದನ್ನು ಹುರಿಬೇಕು. ಮೀಡಿಯಮ್ ಉರಿಯಲ್ಲಿನೇ ಹುರ್ಕೊಳ್ಳಿ. ಇದು ಈಗ ಹುರಿದಾಗಿದೆ, ಇದನ್ನು ಒಂದು ಬೌಲ್ನಲ್ಲಿ ತೆಗೆದಿಡ್ತೀನಿ. ಈಗ ಅಕ್ಕಿ ಇದು ಕೂಡ ಅಷ್ಟೇ, ನಾವು ಸಣ್ಣ ಉರಿಯಲ್ಲಿ ಬಹಳ ಕೆಂಪಾಗುವವರೆಗೂ ಹುರಿಯೋದು ಬೇಡ, ಲೈಟಾಗಿ ಸ್ವಲ್ಪ ಕೆಂಪಾದರೆ ಸಾಕು. ಈಗ ಇದು ಕೂಡ ನಾನು ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಬಿಳಿ ಎಳ್ಳು ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ದಪ್ಪ ಆಗುವವರೆಗೂ ನಾವು ಹುರಿಬೇಕು. ಇವಾಗ ಇದನ್ನು ಕೂಡ ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಈಗ ಗಸಗಸೆ ಇದು ಕೂಡ ಸಣ್ಣ ಉರಿಯಲ್ಲಿ ಹುರಿಬೇಕು. ಈಗ ಇದನ್ನು ಕೂಡ ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಈಗ ನಾನು ಇಲ್ಲಿ ಶೇಂಗಾ ಕಾಳು ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕ್ರಿಸ್ಪಿಯಾಗುವವರೆಗೂ ಹುರಿಬೇಕು. ನೋಡಿ ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕಾಗ್ತದೆ. ಹಾಗೆಯೇ ಇಲ್ಲಿ ಕೊಬ್ಬರಿಯನ್ನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊಬ್ಬರಿಯನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಗರಿ ಗರಿಯಾಗುವವರೆಗೂ ಹುರಿಬೇಕು. ಇವಾಗ ಇದು ಹುರಿದಾಗಿದೆ, ಇದನ್ನು ಕೂಡ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ತೀನಿ. ಈಗ ಹುರಿದಂಥ ಅಕ್ಕಿ ಮತ್ತು ಕಡಲೆಬೇಳೆಯನ್ನು ಉಪ್ಪಿಟ್ಟು ರವೆ ಇರುತ್ತೆ ನೋಡಿ, ಬಾಂಬೆ ರವೆ, ಆ ರವೆ ಹತ್ರ ನಾವು ಇದನ್ನು ಪೌಡರ್ ಮಾಡ್ಕೋಬೇಕು. ಈಗ ಹುರ್ಕೊಂಡಿರುವಂಥ ಕೊಬ್ಬರಿ ಅರ್ಧ ಹಾಕ್ತಾ ಇದ್ದೀನಿ, ಅರ್ಧ ಆಮೇಲೆ ಹಾಕ್ತೀನಿ. ಹಾಗೆಯೇ ಬಿಳಿ ಎಳ್ಳು, ಗಸಗಸೆ, ಹಾಗೆಯೇ ಏಲಕ್ಕಿ ಪೌಡರು, ಜಾಕಾಯಿ ಪೌಡರ್, ಶುಂಠಿ ಪೌಡರ್, ಹಾಗೆಯೇ ಸ್ವಲ್ಪ ಇಲ್ಲಿ ಸೋಂಪು ಕಾಳು ಹಾಕ್ತಾಯಿದ್ದೀನಿ, ಅರ್ಧ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ನಾವು ಮಿಕ್ಸರ್ನಲ್ಲಿ ಹಾಕಿ ಪೌಡರ್ ಮಾಡ್ಕೋಬೇಕು. ತರಿ ತರಿಯಾಗಿ ಮಾಡ್ಕೊಳ್ಳಿ, ನೈಸಾಗಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ.
ಇವಾಗ ಇಲ್ಲಿ ನೀವು ನೋಡ್ಬೋದು, ನಾನು ಈ ರೀತಿಯಾಗಿ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಹಿಟ್ಟು ನಾದ್ಕೊಳ್ಳೋಣ. ಇಲ್ಲಿ ಗೋಧಿ ಹಿಟ್ಟು, ಹಾಗೆಯೇ ನಾವೇನು ಕಡಲೆಬೇಳೆ ಮತ್ತು ಅಕ್ಕಿಯನ್ನು ರುಬ್ಕೊಂಡಿದ್ದೀವಿ ಎಲ್ಲ ಪೌಡರ್ ಮಾಡ್ಕೊಂಡಿದ್ವಿ, ಅದನ್ನು ಇಲ್ಲಿ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪು, ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಇದನ್ನು. ಇವಾಗ ಇಲ್ಲಿ ಮಿಕ್ಸ್ ಆಗಿದೆ. ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟು ಕಲಿಸ್ಕೋಬೇಕು. ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ. ಇವಾಗ ಇಲ್ಲಿ ನೀವು ನೋಡ್ಬೋದು, ಹಿಟ್ಟು ನೋಡಿ ನಾದಿ ಆಗಿದೆ, ಗಟ್ಟಿಯಾಗಿಯೇ ನಾದ್ಕೋಬೇಕಾಗ್ತದೆ. ಈಗ ಇದರಲ್ಲಿ ನಾನು ಅರ್ಧ ಹಿಟ್ಟು ತಗೊಂಡು ಈ ರೀತಿಯಾಗಿ ಉಂಡೆ ಮಾಡಿ ಇದನ್ನು ಲಟ್ಟಿಸ್ಕೋಬೇಕು. ನಾವು ಹಿಟ್ಟು ನಾದಿದ ತಕ್ಷಣವೇ ನಾವು ಇಡಬಾರ್ದು ಇದನ್ನು, ತಕ್ಷಣವೇ ಇದನ್ನು ನಾವು ಚಪಾತಿ ಮಾಡ್ಕೋಬೇಕು. ಇವಾಗ ನೋಡಿ, ಇಲ್ಲಿ ನಾನು ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಕೊಂಡು ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಚಪಾತಿ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೊಳ್ಳಿ. ಇವಾಗ ನೋಡಿ, ಈ ರೀತಿಯಾಗಿ ನಾನು ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ಅದು ಇದೇ ರೀತಿನೇ ಎರಡು ಚಪಾತಿನೂ ನಾವು ಮಾಡ್ಕೋಬೇಕು. ನೋಡಿ, ಇಲ್ಲಿ ತವಾ ಬಿಸಿಯಾಗಿದೆ. ಇದರಲ್ಲಿ ನಾನು ಈ ಚಪಾತಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಉಲ್ಟಾ ಪಲ್ಟಾ ಮಾಡಿ ಚೆನ್ನಾಗಿ ಈ ರೀತಿಯಾಗಿ ಚಪಾತಿ ನಾವು ಬೇಯಿಸ್ಕೋಬೇಕು. ಎಲ್ಲ ಕಡೆಯಿಂದ ನೋಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಚಪಾತಿ ಬೇಯಿಸಿ ಆಗಿದೆ. ಎರಡು ಚಪಾತಿನೂ ನಾವು ಬೇಯಿಸ್ಕೊಂಡು ಇಲ್ಲಿ ನೋಡಿ ಈ ರೀತಿಯಾಗಿ ರೋಲ್ ಮಾಡ್ತಾಯಿದ್ದೀನಿ. ತಕ್ಷಣವೇ ಬಿಸಿ ಇರುವಾಗಲೇ ನಾವು ಈ ರೀತಿಯಾಗಿ ಮಾಡ್ಕೋಬೇಕು. ಈಗ ನೋಡಿ, ನಾನು ಲಟ್ಟಣಿಗೆ ತೊಗೊಂಡಿದ್ದೀನಿ, ಲಟ್ಟಣಿಗೆಯಿಂದ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೀವು ಈ ರೀತಿಯಾಗಿಯೂ ಕೂಡ ಮಾಡ್ಬೋದು, ಇಲ್ಲಾಂದರೆ ಮುರಿಬೇಕು ಚಪಾತಿಯನ್ನು, ಚೆನ್ನಾಗಿ ಮುರಿದು ಕೂಡ ನೀವು ಮಾಡ್ಕೋಬಹುದು. ಈ ರೀತಿಯಾಗಿ ಲಟ್ಟಣಿಗೆ ಮಾಡಿದರೆ ಈಸಿ ಆಗುತ್ತೆ. ಇವಾಗ ಇದು ಆಗಿದೆ. ಈಗ ಇದನ್ನು ಏನು ಮಾಡಬೇಕು ಅಂದರೆ, ಈಗ ಈ ರೀತಿ ಮಾಡ್ಕೊಂಡಿರುವಂಥ ಚಪಾತಿಯನ್ನು ನಾವು ಈಗ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಚಿರೋಟಿ ರವೆ ಥರ ನಾವು ಪೌಡರ್ ಮಾಡ್ಕೋಬೇಕು. ಭಾಳ ನೈಸಾಗಿ ಪೌಡರ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿನೇ ಇರಲಿ. ಈಗ ನಾವು ತರಿ ತರಿಯಾಗಿ ರುಬ್ಕೊ ಪೌಡರ್ ಏನು ಮಾಡ್ಕೊಂಬಂದಿರ್ತೀವಲ್ಲ, ಅದನ್ನು ಒಂದು ದಪ್ಪ ಕಣ್ಣಿರುವಂಥ ದೊಡ್ಡ ಕಣ್ಣಿರುವಂಥ ಸಾನಿಗೆಯನ್ನು ತಗೊಳ್ಳಿ, ಅದರಲ್ಲಿ ಇದನ್ನು ಸಾನಿಸ್ಕೊಳ್ಳಿ. ನೀವು ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಾನು ಪೌಡರ್ ಮಾಡಿ ತಗೊಂಡಿದ್ದೀನಿ. ಈಗ ಇದನ್ನು ಸಾನಿಸ್ಕೋಬೇಕು. ಮತ್ತು ಮೇಲ್ಗಡೆ ಏನು ಉಳಿದಿರುತ್ತೆ ನೋಡಿ, ಇದು ಮತ್ತೆ ನಾವು ಮಿಕ್ಸರ್ನಲ್ಲಿ ಹಾಕಿ ಮತ್ತೊಮ್ಮೆ ಇದು ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇಲ್ಲಿ ಈ ರೀತಿಯಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕಂದ್ರೆ ಈ ಪೌಡರ್ನಲ್ಲಿ ನಾವೇನು ಬೆಲ್ಲ ತೊಗೊಂಡಿದ್ದೀವಲ್ಲ, ಬೆಲ್ಲನ ಹಾಕಿ ಮತ್ತೊಮ್ಮೆ ಇದು ಸ್ವಲ್ಪ ಮಿಕ್ಸರ್ನಲ್ಲಿ ಹಾಕಿ ತಿರುಗಿಸ್ಕೋಬೇಕು. ನೋಡಿ ಇಲ್ಲಿ ರವಾ ಥರ ಎಷ್ಟು ಚೆನ್ನಾಗಿ ಆಗಿದೆ ಪೌಡರು. ಈಗ ಇದನ್ನು ನಾವೇನು ತಿರುಗಿಸ್ಕೊಂಡಿದ್ವಲ್ಲ ಬೆಲ್ಲ ಹಾಕಿ ಅದನ್ನೇ ಇಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಏನು ಮಾಡಬೇಕಂದ್ರೆ ಈ ರೀತಿ ಕೈ ಮೇಲೆ ಹಾಕಿ ತಿಕ್ಕಬೇಕು. ಅಂದರೆ ಬೆಲ್ಲ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿಯಾಗಿ ಕೈ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದರಲ್ಲಿ ಶೇಂಗಾ ಕಾಳು ನಾವು ಹುರ್ಕೊಂಡಿದ್ವಲ್ಲ, ಅದನ್ನ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಬೇಳೆ ಥರ ಮಾಡ್ಕೊಂಡಿದ್ದೀನಿ ನಾನು. ಮಾಡಿಕೊಂಡು ಇದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಹುರಿಗಡಲೆ, ಸೊಂಪು ಕಾಳು, ಹಾಗೆಯೇ ನಾವು ಮಿಕ್ಸರ್ನಲ್ಲಿ ಹಾಕಿ ಎಳ್ಳು ಎಲ್ಲ ಏನು ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಇಲ್ಲಿ ಹಾಕಿದ್ದೀನಿ. ಒಣ ಕೊಬ್ಬರಿ ತುರಿ ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಗೋಡಂಬಿ, ದ್ರಾಕ್ಷಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಾಕಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಅದೇನು ನಾವು ಉಳಿಸ್ಕೊಂಡಿದ್ದೆಲ್ಲ ಸೊಂಪು ಕಾಳು ಅದನ್ನು ಕೂಡ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದನ್ನು ತಿನ್ನಬೇಕಾದ್ರೆ ನಾವು ಇದರಲ್ಲಿ ತುಪ್ಪ ಮತ್ತು ಹಾಲು ಹಾಕಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಇದು ವಿಶೇಷವಾಗಿ sankranti ಹಬ್ಬಕ್ಕೆ ಮಾಡುವಂತಹ madli ಇದು ಇಲ್ಲಿ ರೆಡಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.